ಅಣ್ಣಾ ಅಣ್ಣಾ ನಿಂದ ಬ್ರ್ಯಾಂಡರ ಯಾವುದು ಡೌನ್ ಆಗೋಲ್ಲ ನಾನು ಬಂದನ್ ಸುಟ್ಟು ನೋಡಾರ್ತೀನಿ ಏ ಲಕ್ಷ್ಮಿ байಲ್ ನೀ ಕೈ ಕೆಲಸ ಕೊಡು ಸಮೇ ನೋಡಿ ಹೇಂಗಾಯ್ಬಿಡಾ ಅಣ್ಣಾ ಇಲ್ಲಿ

ನೀನು ಮನಿಗೆ ಹೋಗಿ ಎಂಟು ದಿನ ಆತ ನಾಲ್ಕು ದಿನ ಅಂತನಾ ಅದಕ್ಕೆ ನೀನು ಬರ್ಗಟ್ಟ ಕೂತಿ ಗುಲಾಬಿ ಮಾವ ಗುಲಾಬಿ ಇಲ್ಲೇ ನೋಡುವ ನಮ್ದು ರೂಲ್ಸ್ ಐತಿಲ್ಲ ರಾಯಬಾಗ್ ತಾಲೂಕ್ ಮಂದಿ ಏನದು ಗುಲಾಬಿ ಕೊಡೋದು ಪುಸ್ತಕ ಕೊಡುದು ಚೈನಾ ಕೊಡುದು ಜುಮಕಿ ಕೊಡೋದು ಪ್ರಪೋಸ್ ಮಾಡೋದು ಅಲ್ಲಿ ಭೇಟಿ ಆಗೋದು ಇಲ್ಲಿ ಭೇಟಿ ಆಗುದು ಇಲ್ಲ ಇಲ್ಲಿ ಅವಿ ಎಸ್ ಕೆ ಗುಮೈ ಅವೆ ಇನ್ನು 나 ಏನು ಹೇಳೇ ಇಲ್ಲ ಆಲಿ ನಮ್ಮೆ ಗೊತ್ತಾಗಿದೆ ತೇರ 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 ಇಲ್ಲ ಇಲ್ಲ ಲವ್ ಗಿವ್ ಅಲ್ಲ ಬಿಟ್ಟಿ ಇಲ್ಲ ಬಿಟ್ಟಿ ಏನು ಕೊಡ್ಸೋದು ಬಿಡ್ಸೋದು ಡೈರೆಕ್ಟ್ ಏ ಅವಿ ಆ ಸಣ್ಣ ಅವೆ ದೊಡ್ಡ ದೊಡ್ಡ ಕೆಲಸ ಮಾಡ್ತಾ ಬಾ ಏ

ಆಹಾ ಅಲ್ಲಿ ಕೂತರು ಅಲ್ಲಿ ಅಲ್ಲಿ ಯವತ್ತು ಕಂಕನ ಓಡಾ ನೋ ನಾ ಕಣ್ಣು ತುಂಬಿಕೊಂಡಿದ್ದೆ ನಮ್ಮ ಮನೆ ಮುಂದೆ ನೋಡಿ ತಾಟು ಖುಷಿ ಏನತಾನ ತಾನ ನಮ್ಮ ಹೆಣ ಮಕ್ಕಳು ತ್ಯಾಗ ತ್ಯಾಗ ಮಾಡತರ ಏ ನಿಮ್ಮ ತ್ಯಾಗ ಬಾಳ ನೋಡಿ ನೋಡಿರೆಲ್ಲ ಮುಂದೆ ಕಳ್ಸಿ ನಮ್ಮ ಹೆಣ ಮಕ್ಕ ದೂರ ಕುಂತಾರ ನೋಡಿ ಇಲ್ಲಿ ಮುಂದೆ ಕಳ್ಸರ ಅದ ಬಸ್ ನಿ ಕಳ್ಸನ ಬಸ್ ನಿ ಬರಬೇಕು ಅಂದ್ರ ಭಯ ನಿಮಗೆ ಇರಬೇಕು ಏ ಮನಿ ಬಸ್ಸಿನ ತುಂಬಾ ಹೆಣ ಮಕ್ಕಳು ಇದ್ರ ಬಸ್ ಓಡಿಸೋಪ್ಪ ಗಣಮಗದ ಅದು

ಮತ್ತೆ ಮತ್ತೆಲ್ಲಿರಬೇಕ ಯಾವ್ದ್ರ ಕಾಡಿನಗ ಜಂಗಲ್ನಾಗ ಎಲ್ಲರ ಇರ್ಬೇಕಪ್ಪ ನೀವು ಅಪಿ ಎಲ್ಲ ನೋಡಿ ಎಲ್ಲಿದ್ರು ಹುಲಿ ಹುಲಿಗಳು ಇವ ಕಾಡ್ನಗರ್ ಬಿಡು ನಾಡಿನ ಬಿಡ ಮ್ಯಾಗರ ನೋಡು ಕೆಳಗರ್ ನೋಡು ಎಲ್ಲೆಲ್ಲಿ ನಾವೇ ಎಲ್ಲೆಲ್ಲಿ ನಾವೇ ಮನ್ಯಾಗ ಬಂದ್ರ ಮನ್ಯಾಗ ಬಂದ್ರು ನಾವು ಅಯ್ಯ ಹಿಂದಿತ್ತದ ಅದು ಈಗಿಲ್ಲ ನೀವು ಹಾದ್ರ ಮತ್ತೊಂದ್ ತರಕ ರೆಡಿನ ಮೀಟರ್ ಬೇಕು ಮೀಟ್ರ್ ಮೀಟ್ರ್ ಧೈರ್ಯ ಕಾಕ ಹೋದ್ರೆ ಕಬ್ಬಿನ ಹೋಲ ಹತ್ತ

ಕಾಕ ಒಂದು ಬುಟ್ಟೆ ಆಗಸ ಗುಲಾಬಿ ಹೂವ ಒಂದ್ ನಾಲ್ಕು ಕಬ್ಬು ಕಬ್ಬು ಮೊದಲ ಅನ್ನ ಕೊಡು ಒಂದ್ಸಲ ಬಾಳೆಕಾಯ ಬಾಳೆ ತೋಟನು ಇದ್ದ ಅಲ್ಲಿ ಕರ್ಕೊಂಡು ಹೋಗ್ಬಿಡಪ್ಪ ಬಾಳಿ ಗಿಡ ಐತಿ ಇಲ್ಲಿ ಅಂದ್ರೆ ಇಲ್ಲ ಅಲ್ಲಿ ಯಾರಿಗ ನೀ ಕಾಣು ಅಲ್ಲಿ ಅತ್ತ ಸಲ ಜೋಳಿಗೆ ಚಪ್ಪಳ ಹೊಡಿಬೇಕು ನಮ್ಮ ಅಣ್ಣ ಯಾರು ಹೊಡಿಬೇಡ್ರಿ ಯಾಕ ಅಣ್ಣ ತಮ್ಮಂದ್ರಿ ಕಿವಿನ ಕೇಳುದಿಲ್ಲ ಎಲ್ಲರೂ ಅಣ್ಣನ ಕುಂತ ಹೋದ್ರೆ ನಾವೇನು ಮಠಕ್ಕೆ ಹೋಗದ ಅಣ್ಣ ಹಂಗ್ ವಿಚಾರ ಎಂಟ್ರಿನ ಅಂತ ಹೋದ್ ಹಾಳಿ ಬಂದೇ ಇಲ್ಲ ಹಾಲ ನಾಲ್ಕು ದಿನ ಅಂತ ಬೆಳತನ ಇದನ್ನ ಒಂದು ಹಚ್ಚಿಬಿಡುವ ಉಮೇಶ್ ಕಾಕಂಡ್ ಮ್ಯಾಗ ಕರ್ಗಬಿಡ್ ಈಗ ಮುಂದೆ ಈಗ ನಮ್ಮ ತಂಡದ ಗಾಯಕರು ಪಿ ಕೆ ಬಾಸರವರ ಅವರ ಸರಿ ಮತ್ತೊಂದು ಸುಖ ಸಾಧಕತೆ ತೆಗೆದುಕೊಂಡು ಬರೋಣ ಇದು ನಿಮ್ಮ ಪ್ರೀತಿಯ ಗಂಗಂಬಾವಿ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕೃಷ್ಣಾ ಮೆಲೂಡಿಸ್ ಆರ್ಕೆಸ್ಟ್ರಾ ಕೋಲೂರು ಇವರ ತಂಡದಿಂದ ಅದ್ದೂರಿಯಾದ ಸ್ವಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ಪಿ ಕೆ ಬಾಸ್ ಅವರ ಕಂಡ ಸಿರಿಯಲ್ಲಿ ಬರ್ಲಿ ಸರಿ ಜೋರ ಚಪ್ಪ ಹೊಡಿತಿರಲ್ಲ ಯಾರ ಚಪ್ಪಳೆ ಹೊಡಿದಲ್ಲ ಯಾರ ಚಪ್ಪಾಳೆ ಹೊಡಿತಿರಲ್ಲ ಹೊಡಿಲಿಲ್ಲ ಅಂದ್ರೆ ಯಾರ ಹೊಡೆಗಿಲ್ಲ ಒಟ್ಟ ಹೊಡಿಬೇಡ್ರಿ ಅವ್ರ ಸತ್ರು ಚಿಂತಿಲ್ಲ ಅವ್ರ ಇದ್ದೇ ನಮ್ ಅಲ್ಲ ಅವ್ರ ಇದ್ದೇ ನಮಗ್ ಸುಖ ಆಗಿಲ್ಲ ಕೆಟ್ಟ ಚಟಗಳು ಬಿಡಿಸ್ ಬಿಡನ್ ಮಾಡ ಹುಷಾರಪ್ಪ నిటో మన బరుదన్ నేను సంబంధారాక ఈ అంద్రత్త కాక ఏన్ గొత్తనా మంది కమిటీ బాబా అంద్ర నిందేతీ స

ಪಿಕೆ ಬಾಸರವ್ರ ಕಂಡು ಸೀರಿಯಲ್ಲಿ ಓಕೆ ಕೇಡಿ ಬಂದು ಅದ್ಭುತವಾದಂತಹ ಗೀತೆಯನ್ನು ವೇದಿಕೆಗೆ ತೆಗೆದುಕೊಂಡು ಬರ್ತಾ ಇದ್ದಾರೆ ನಮ್ಮ ಪರ್ಸು ಕೊಲ್ಲೂರವರ ಧ್ವನಿ ನಂಬೋ ರಗಿಣಿ ಬಾರೋ ರ